ನಮಸ್ಕಾರ ಸ್ನೇಹಿತರೆ, ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋದಲ್ಲಿ ಸೌಂಡ್ ಕ್ಲಿಯರ್ ಇಲ್ಲ ಅಂತ ಕೆಲವರು ಮಾತಾಡ್ತಿದ್ರಿ. Because ಅದು ನಾನು ಮೈಕ್ ಕನೆಕ್ಟ್ ಮಾಡಿದ್ದೆ, ಈ ಮೈಕ್ ಇದೆ, ಕನೆಕ್ಟ್ ಮಾಡಿದ್ದೆ, ಬಟ್ ಅದು ಕೆಟ್ಟೋಗಿತ್ತು. ಸೊ ಹಾಗಾಗಿ ಆ ವಿಡಿಯೋದಲ್ಲಿ ಸೌಂಡ್ನಲ್ಲಿ ಈಕೋ ಎಲ್ಲ ಬರ್ತಾಯಿತ್ತು, ಆಮೇಲೆ ಕ್ಲಿಯರ್ ಇರಲಿಲ್ಲ, ಕಮ್ಮಿ ಕೇಳಿಸ್ತಾಯಿತ್ತು. ಏಕೆಂದರೆ ಮೈಕ್ ಕೆಟ್ಟೋಗಿತ್ತು. ಈ ಮೈಕ್ ಕೆಟ್ಟೋಗಿದ್ರಿಂದ ಆ ರೀತಿ ಆಗಿತ್ತು. ಸೊ ತುಂಬ ವರ್ಷ ಆಯಿತು ನಾನು ಈ ಮೈಕ್ ತೊಗೊಂಡಿದ್ದೀನಿ. ಆ್ಯಕ್ಚುಲಿ Boya BY M1 mic ಇದು. ನಾನು ಏನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೆ ಆವಾಗಿಂದಾನೇ ನನ್ನ ಹತ್ರ ಇದೆ ಇದು. ಸೊ ಇಲ್ಲಿವರೆಗೂ ಬಂತು ಇದು. ಆ್ಯಕ್ಚುಲಿ ತುಂಬ ವರ್ಷ ಆಯಿತು, ನನಗನ್ಸುತ್ತೆ 7 to 8 years ಆಯಿತು ನಾನು ಇದು ತೊಗೊಂಡು. ಸೊ ಅಲ್ಲಿಂದ ನಾನು ಯೂಸ್ ಮಾಡ್ತಾ ಬಂದಿದ್ದೆ. ಏನೋ ಒಂದು ಸ್ವಲ್ಪ ಕೆಟ್ಟೋಗಿದೆ ಇದು. ಸೊ ಕೆಟ್ಟೋಗಿರೋದ್ರಿಂದ ನಾನು ಹೊಸ ಮೈಕ್ ಒಂದು ಪರ್ಚೇಸ್ ಮಾಡಿದ್ದೀನಿ. So same Boya BY M1 ಮೈಕೇ ಇದೆ. ಸೊ ಇಲ್ಲಿ ನೋಡ್ಬೋದು. ಇದು ನಾನು ಇವತ್ತು ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ಸೊ ಅನ್ಬಾಕ್ಸಿಂಗ್ ಇದೇ ಫಸ್ಟ್ ಟೈಮ್ ನಾನು ಈ ರೀತಿ ಮಾಡ್ತಾ ಇರೋದು. ಸೊ ಅನ್ಬಾಕ್ಸಿಂಗ್ ಮಾಡಿ ಇದರಲ್ಲಿ ಏನೇನು ಬಂತು, ಎಷ್ಟು ಪ್ರೈಸು, ಫೀಚರ್ಸ್ ಎಲ್ಲ ಹೇಗಿದೆ, ಏನು ಎಲ್ಲನೂ ಮಾಹಿತಿ ನಾನು ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಸೊ ಬನ್ನಿ ಇದೊಂದು ಅನ್ಬಾಕ್ಸಿಂಗ್ ಮಾಡೋಣ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ, ಹಾಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ. ನಾನು ಯೂಟ್ಯೂಬ್ ಬಗ್ಗೆ ತುಂಬ ಯೂಸ್ಫುಲ್ ಕಂಟೆಂಟ್ ಜೊತೆ ನಾನು ಬರ್ತಾ ಇರ್ತೀನಿ. ಸೊ ಇವತ್ತು ಈ ರೀತಿ ಒಂದು ಅನ್ಬಾಕ್ಸಿಂಗ್ ಮಾಡಬೇಕು ಅಂತ ಬಂದಿದ್ದೀನಿ. ಸೊ ಬನ್ನಿ ಇದನ್ನು ಅನ್ಬಾಕ್ಸ್ ಮಾಡೋಣ, ನೋಡೋಣ ಇದರಲ್ಲಿ ಏನೇನು ನಮಗೆ ಸಿಗುತ್ತೆ ಅನ್ನೋದು. ಸೊ ಬನ್ನಿ ಅನ್ಬಾಕ್ಸಿಂಗ್ ಸ್ಟಾರ್ಟ್ ಮಾಡೋಣ.
ಸೊ ಸ್ನೇಹಿತರೆ ಬನ್ನಿ, ನಾನು ಇಲ್ಲಿ ಅನ್ಬಾಕ್ಸ್ ಮಾಡ್ತಿದ್ದೀನಿ. ಅನ್ಬಾಕ್ಸ್ ಅಂದರೆ ಜಸ್ಟ್ ಇದು ಫ್ಲಿಪ್ಕಾರ್ಟಿಂದ ತರಿಸಿರೋದು, ಓಪನ್ ಮಾಡ್ತಿದ್ದೀನಿ. ಇಲ್ಲಿ ಏನೇನಿದೆ ಇದರಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ. ಸೊ ನೋಡಿ, ಬಾಕ್ಸ್ ಫ್ಲಿಪ್ಕಾರ್ಟ್ ಪ್ಯಾಕಿಂಗ್ ಬಾಕ್ಸ್ ಈ ರೀತಿ ಇತ್ತು. ಸೊ ಅದರಿಂದ ಅದರಲ್ಲಿರೋ ಈ ಬಾಕ್ಸನ್ನು ನಾನು ಓಪನ್ ಮಾಡಿದ್ದೀನಿ. ಸೊ ಇಲ್ಲಿ ಬೋಯಾ ಅಂತ ನೋಡ್ತಿರ್ಬೋದು ನೀವು, Boya BY M1 white mic ಇದೆ. ಸೊ ಕೆಲವೊಂದಿಷ್ಟು ಡೀಟೇಲ್ಸ್ನೂ ಇಲ್ಲಿದೆ. ಆಮೇಲೆ ಇದು ಸ್ಮಾರ್ಟ್ಫೋನು, ಟ್ಯಾಬ್ಲೆಟು, ಕಂಪ್ಯೂಟರ್ ಮತ್ತು ಕ್ಯಾಮ್ರಾ ಈ ರೀತಿ ಕೆಲವೊಂದಿಷ್ಟು ಇದಕ್ಕೆ ಸಪೋರ್ಟ್ ಮಾಡುತ್ತೆ ಇದು. ಓಕೆ, ಸೊ ವೈಟ್ ಇದೆ. ಆಮೇಲೆ ಒರಿಜಿನಲ್ ಇದೆಯಾ ಅಥವಾ ಇಲ್ಲ ಅನ್ನೋದು ಇಲ್ಲಿ ಕೋಡ್ ಕೂಡ ಇದೆ. ಸೊ ಇದನ್ನು ನೀವು ಬೋಯಾ ವೆಬ್ಸೈಟ್ಗೆ ಹೋಗಿ ಅಲ್ಲಿಂದ ಕೂಡ ನೀವು ಕನ್ಫರ್ಮ್ ಮಾಡ್ಕೋಬಹುದು ಒರಿಜಿನಲ್ ಇದೆಯಾ ಅಥವಾ ಇಲ್ಲ ಅಂತ. ಸೊ ಸೈಡಲ್ಲಿ ಈ ರೀತಿ ಇದೆ. ಆಮೇಲೆ ಹಿಂದ್ಗಡೆ ಸ್ಪೆಸಿಫಿಕೇಷನ್ಸ್ ಈ ರೀತಿ ಎಲ್ಲ ಇದೆ. ಸೊ ನೀವು ವಿಡಿಯೋ ಪೌಸ್ ಮಾಡಿ ಕೂಡ ನೋಡ್ತೀನಿ ಅಂದರೆ ನೋಡ್ಕೋಬೋದು. ಓಕೆ, BY M1 white ಅಂತ ಇದೆ. So actually Boya BY M1 white mic ಇದೆ ಇದು. ಸೊ ನಾನು ಆ್ಯಕ್ಚುಲಿ ಮೈಕ್ ಒಂದು ಸ್ವಲ್ಪ ಕೆಟ್ಟೋಗಿತ್ತು, ಅದರಿಂದ ನಾನು ಈ ಹೊಸ ಮೈಕನ್ನು ತೊಗೊಂಡು ಬಂದಿದ್ದೀನಿ. ಸೊ ಇಲ್ಲಿ ಇದನ್ನು ಓಪನ್ ಮಾಡಿ ಸ್ವಲ್ಪ ನೋಡೋಣ ಇದರಲ್ಲಿ ಏನೇನು ಬರುತ್ತೆ ಅಂತ ಇಲ್ಲಿ ತೋರಿಸ್ತೀನಿ ನಿಮಗೆ. ಸೊ ಫಾಸ್ಟಾಗಿ ಇಲ್ಲಿ ಓಪನ್ ಮಾಡೋಣ. ಸೊ ಇದರಲ್ಲಿ ಒಂದು ಪ್ಯಾಕ್ ಇದೆ ಈ ರೀತಿ.
ಸೊ ಪೌಚ್ ಕೂಡ, ಆಮೇಲೆ ಬೋಯಾ ಸ್ಟಿಕ್ಕರ್ಸ್ ಕೂಡ ಕೊಟ್ಟಿದ್ದಾರೆ. ಸೊ ತುಂಬ ಅಟ್ರಾಕ್ಟಿವ್ ಮತ್ತು ಒಳ್ಳೆ ರೀತಿ ಇದೆ ಇದೊಂದು. ಅದು ಅಲ್ಲದೆ ಒಂದು ಸ್ವಲ್ಪ ಇಲ್ಲಿ ನೋಡಿ, ಒಂದು ಕಾರ್ಡ್ ಕೂಡ, ವಾರಂಟಿ ಪಾಲಿಸಿ ಕಾರ್ಡ್ ಕೂಡ ಇದೆ. ಆಮೇಲೆ ಇಲ್ಲಿ ಅಡ್ರೆಸ್ ಡೀಟೇಲ್ಸ್ ಹಾಕಲಿಕ್ಕೆ ಇದೆ, ವಾರಂಟಿ ಕಾರ್ಡ್ ಅಂತ ಕೊಟ್ಟಿದ್ದಾರೆ. ಆ್ಯಂಡ್ ಯೂಸರ್ ಲೆವಿಲಿಯರ್ ಮೈಕ್ರೋಫೋನ್ದು ಯೂನಿವರ್ಸಲ್ ಲೆವಿಲಿಯರ್ ಮೈಕ್ರೋಫೋನ್ ಅಂತ BY M1 white manual ಇದೆ, ಯಾವ ರೀತಿ ನಾವು ಯೂಸ್ ಮಾಡೋದು. ಸೊ ಇದು ಒಂದು ಇದೆ. ಆಮೇಲೆ ಇದರಲ್ಲಿ ಮೇನ್ ಮೈಕ್ ಇದೆ. ಇದರಲ್ಲಿ ಏನೇನಿದೆ ನೋಡೋಣ. ಸೊ ಇದರಲ್ಲೂ ಕೂಡ ಕೆಲವೊಂದಿಷ್ಟು ಐಟಮ್ಸ್ ಕೊಟ್ಟಿದ್ದಾರೆ. ಸೊ ತುಂಬ ಒಳ್ಳೆ ಪೌಚ್ ಇದಾಗಿದೆ ನೋಡಿ, ತುಂಬ ಪ್ರೀಮಿಯಂ ಕ್ವಾಲಿಟಿಯಲ್ಲಿದೆ ಪೌಚ್ ಕೂಡ ಇದರಲ್ಲಿರುತ್ತೆ. ಅದ್ರ ಜೊತೆ ಇಲ್ಲಿ ಮೇನ್ ನಮ್ಮ ಏನಿದೆ ಇದರಲ್ಲಿ ನೋಡೋಣ ಒಂದು ಸ್ವಲ್ಪ. ಓಕೆ, ನಾನು ಈ ರೀತಿ ಓಪನ್ ಮಾಡ್ತಿದ್ದೀನಿ. ಸೊ ಓಪನ್ ಮಾಡಿದರೆ ಇದರಲ್ಲಿ ಒಂದು ಜಾಕ್ ಕೊಟ್ಟಿದ್ದಾರೆ ಸ್ನೇಹಿತರೆ. ಇದು ಮೈಕ್ ಯೂಸ್ ಮಾಡಲಿಕ್ಕೆ ಅಂತ ನೀವು ಜಾಕ್ ಕೂಡ ಯೂಸ್ ಮಾಡ್ಬೋದು. ಇದು ನಮಗೆ not necessary. ಇದೊಂದು ಫಿಲ್ಟ್ರ್ ಇದೆ. ಸೊ ನೋಡ್ಬೋದು, ಫಿಲ್ಟ್ರ್ ವೈಟಲ್ಲಿದೆ. ಅದ್ರ ಜೊತೆಗೆ ಒಂದು ಕ್ಲಿಪ್ ಕೊಟ್ಟಿದ್ದಾರೆ. ಇದು ನಮ್ಮ ಇದಕ್ಕೆ ಹಾಕಲಿಕ್ಕೆ, ಕಾಲರ್ ಹಾಕಲಿಕ್ಕೆ ಕ್ಲಿಪ್ ಇದೆ. ಇದು ಈ ರೀತಿ ಒಂದು ಕ್ಲಿಪ್ ಇದೆ. ಅದ್ರ ಜೊತೆ ಒಂದು ಬ್ಯಾಟ್ರಿ ಇದೆ, ಸೆಲ್ ಕೂಡ ಕೊಟ್ಟಿದ್ದಾರೆ. ಸೊ ಇದನ್ನು ನಾವು ಇದರಲ್ಲಿ ಇನ್ಸರ್ಟ್ ಮಾಡೋದಿದೆ. ಸೊ ಒರಿಜಿನಲ್ ಅನ್ನೋದು ಸರ್ಟಿಫಿಕೇಟ್, ಕ್ವಾಲಿಫೈಡ್ ಸರ್ಟಿಫಿಕೇಟ್ ಬೋಯದ್ದು ಈ ರೀತಿ ಇದೆ. ಅದರ ಜೊತೆ ಇಲ್ಲಿ ನೋಡಿ ಮೈಕ್. ಸೊ ಮೇನ್ ಮೈಕ್ ಇರೋದು ಈ ರೀತಿ ಇದೆ. ಮೈಕ್ದು ಮೇನ್ ಈ ಕಂಡೆನ್ಸರ್ ಇದೆ ಇದು. ಆಮೇಲೆ ಪಿನ್ ಇದೆ, ಹೆಡ್ಫೋನ್ ಜಾಕ್. ಸೊ ಇದನ್ನು ಇಷ್ಟು ವೈರ್ಗಳು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಲಾಂಗ್ ತುಂಬ ದೊಡ್ಡದಿರುತ್ತೆ, ಒಂದು 5 ಫೀಟ್ವರೆಗೂ ನಮ್ಗೆ ಯೂಸ್ ಆಗುತ್ತೆ ಇದು. ಸೊ ನಾವು ಆರಾಮಾಗಿ ಯೂಸ್ ಮಾಡ್ಕೋಬೋದು. ಸೊ ತುಂಬ ಕ್ವಾಲಿಟಿ ಇದಾಗಿದೆ, ಒಳ್ಳೆ ಕ್ವಾಲಿಟಿಯಲ್ಲಿ ಇರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಕ್ಯಾಮ್ರಾನೂ ಇದೆ. ಆಮೇಲೆ ಆಫ್ ಮಾಡಿ ಸ್ಮಾರ್ಟ್ಫೋನ್ ನಾವು ಸ್ವಿಚ್ ಮಾಡ್ಕೋಬೋದು, ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ಸ್ವಿಚ್ ಮಾಡೋಕ್ಕಿರುತ್ತೆ. ಇದರಲ್ಲಿ ಬ್ಯಾಟ್ರಿ ಇನ್ಸರ್ಟ್ ಮಾಡಬೇಕು ಒಂದು ಸ್ವಲ್ಪ. ಈ ರೀತಿ ನಾವು ಇದನ್ನು ಓಪನ್ ಮಾಡಿಕೊಂಡು ಇದರಲ್ಲಿ ಒಂದು ಬ್ಯಾಟ್ರಿ ಇನ್ಸರ್ಟ್ ಮಾಡಲಿಕ್ಕೆ ಬ್ಯಾಟ್ರಿ ಕೊಟ್ಟಿದ್ದಾರಲ್ಲ, ಇದನ್ನು ಇನ್ಸರ್ಟ್ ಮಾಡಿ ನಾವು ಯೂಸ್ ಮಾಡ್ಬೋದು. ಸೊ ನಾನು Boya mic ತುಂಬ ದಿನದಿಂದ ಯೂಸ್ ಮಾಡ್ತಿದ್ದೀನಿ. ತುಂಬ ಒಳ್ಳೆ ಕ್ವಾಲಿಟಿ ಮೈಕ್ ಇದಾಗಿದೆ. ಸೊ ಇದನ್ನು ನಾನು ಇಲ್ಲಿ ಇನ್ಸರ್ಟ್ ಮಾಡ್ತೀನಿ ಈ ರೀತಿ. ಸೊ ಇಷ್ಟು ನಾವು ಹಾಕಿ ಇದನ್ನು ಲಾಕ್ ಮಾಡಿಕೊಂಡು ಈಗ ಯೂಸ್ ಮಾಡ್ಬೋದು. ಸೊ ಇಲ್ಲಿ ನಾವು ಸ್ಮಾರ್ಟ್ಫೋನ್ಗೆ ನೋಡಿ ಸ್ನೇಹಿತರೆ, ಇದು ಸ್ಮಾರ್ಟ್ಫೋನ್ಗೆ ಯೂಸ್, ಸ್ಮಾರ್ಟ್ಫೋನ್ ಕ್ಯಾಮ್ರಾಗೆ ಇದು ಸಪೋರ್ಟ್ ಮಾಡೋಲ್ಲ. ನೀವು ಓಪನ್ ಕ್ಯಾಮ್ರಾದಿಂದ ಇದನ್ನು ಯೂಸ್ ಮಾಡ್ಕೋಬೋದು. ತುಂಬ ಒಳ್ಳೆ ಕ್ವಾಲಿಟಿ ಸೌಂಡ್ಸ್ ಇದರಲ್ಲಿದೆ. ಸೊ ತುಂಬ ಚೆನ್ನಾಗಿದೆ. ನಾನು ಇದನ್ನು ಇನ್ಸರ್ಟ್ ಮಾಡಿ ನಿಮಗೆ ವಾಯ್ಸ್ ಕೇಳಿಸ್ತೀನಿ. ಈಗ ರೆಕಾರ್ಡ್ ಮಾಡಿದ ವಾಯ್ಸ್ ಮತ್ತು ಈಗ ಚೇಂಜ್ ಆಗುತ್ತೆ ನೋಡಿ.
ಹಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇದು ನನ್ನ ಈಗಿನ ವಾಯ್ಸ್. ಕ್ಯಾಮ್ರಾಗೆ ನಾನು ಇದು ಕನೆಕ್ಟ್ ಮಾಡಿದ ಮೇಲೆ ಏನು ಮೈಕ್ ಕನೆಕ್ಟ್ ಮಾಡಿ ನಾನು ರೆಕಾರ್ಡ್ ಮಾಡ್ತಿದ್ದೀನಿ. ಇನ್ನು ಮೈಕ್ ರಿಮೂವ್ ಮಾಡ್ತೀನಿ ನೋಡಿ. ಸೊ ಮೈಕ್ ನಾನು ರಿಮೂವ್ ಮಾಡಿ ರೆಕಾರ್ಡ್ ಮಾಡ್ತಿದ್ದೀನಿ. ಸೊ ಈ ರೀತಿ ತುಂಬ ಒಳ್ಳೆ ಕ್ವಾಲಿಟಿಯಲ್ಲಿ ವಾಯ್ಸ್ ಬರುತ್ತೆ. ಸೊ ಇದನ್ನು ನೀವು ಓಪನ್ ಕ್ಯಾಮ್ರಾಗೆ ಕನೆಕ್ಟ್ ಮಾಡಿಕೊಂಡು ಇದನ್ನು ಯೂಸ್ ಮಾಡ್ಕೋಬೋದು. ಸೊ ಇಲ್ಲಿ ಇದಕ್ಕೆ ಈ ರೀತಿ ಫಿಲ್ಟರ್ ಹಾಕಿ ನೀವು ಆರಾಮಾಗಿ ಯೂಸ್ ಮಾಡ್ಕೋಬೋದು. ಮತ್ತು ಇದು ನಾನು ಫ್ಲಿಪ್ಕಾರ್ಟ್ನಿಂದ ತೊಗೊಂಡಿದ್ದೆ. ಇದರ ಪ್ರೈಸ್ ಬಂದುಬಿಟ್ಟು ₹849 ಇತ್ತು. ಸೊ 849 ರುಪೀಸಲ್ಲಿ ನಾನು ಬೈ ಮಾಡಿದ್ದೀನಿ. ತುಂಬ ಒಳ್ಳೆ ಮೈಕ್ ಇದೆ, ನೀವು ಕೂಡ ನೋಡ್ಬೋದು. ಸೊ ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇಂಥ ಪ್ರಾಡಕ್ಟ್ ಬಗ್ಗೆ ಏನಾದರೂ ವೀಡಿಯೋಸ್ ಬೇಕು ಅಂದರೆ ಹೇಳಿ, ಇದ್ರ ಬಗ್ಗೆನೂ ವೀಡಿಯೋ ಮಾಡ್ತಾ ಇರ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಇಷ್ಟ, ಮತ್ತೆ ಭೇಟಿಯಾಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.